ನಮಸ್ತೆ ಗೆಳೆಯರೆ, ಹಿಂದುತ್ವದ ಭದ್ರಕೋಟೆ ದಕ್ಷಿಣ ಕನ್ನಡದ ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತನ ರಕ್ತ ಹರಿದಿದೆ. ಮಂಗಳೂರಿನ ಬಜ್ಪೆ ಹತ್ರ ಕಿನ್ನಿಪದವು ಅನ್ನೋ ಸ್ಥಳ ಇದೆ. ಅಲ್ಲಿ ರಾತ್ರಿ ಸುಮಾರು ಎಂಟೂವರೆ ಗಂಟೆಗೆ ಸುಹಾಸ್ ಶೆಟ್ಟಿಯನ್ನ ತಲವಾರ್ನಿಂದ ಡ್ರ್ಯಾಗರ್ಗಳಿಂದ ಕೊಚ್ಚಿ ಕೊಚ್ಚಿ ಕೊಂದು ಹಾಕಿದ್ದಾರೆ. ಈ ಕೊಲೆ ಯಾಕೆ ಹೀಗ್ ನಡೀತು, ಯಾಕೆ ಇಷ್ಟೊಂದು ದ್ವೇಷ ಅಂತೆಲ್ಲ ನೋಡಕ್ ಹೋದ್ರೆ ಇದ್ರ ಹಿಂದೆ ಒಟ್ಟು ಮೂರು ಕೊಲೆಗಳು ಇರೋದು ಕಾಣಿಸುತ್ತೆ. ಈ ಮೂರು ಕೊಲೆಗಳು ಯಾವುದು, ಸುಹಾಸ್ ಶೆಟ್ಟಿ ಯಾರು, ಈತನ ಮೇಲೆ ಯಾಕೆ ಈ ತರ ಹಲ್ಲೆ ಮಾಡಿದ್ರು, ಯಾಕೆ ಸುಹಾಸ್ಗೆ ಸ್ವಲ್ಪನೂ ಇದ್ರ ಬಗ್ಗೆ ಅನುಮಾನ ಬರಲಿಲ್ಲ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ಈ ಘಟನೆಯ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಮೊದಲಿಗೆ ಸುಹಾಸ್ ಶೆಟ್ಟಿಯ ಭೀಕರ ಕೊಲೆ ಹೇಗ್ ನಡೀತು ಅಂತ ನೋಡೋಣ. ಮಂಗಳೂರಿನ ಬಜ್ಪೆ ಅಂತ ಒಂದು ಪ್ಲೇಸ್, ಅಲ್ಲಿಗೆ ಸುಹಾಸ್ ಶೆಟ್ಟಿ ಇನೋವಾ ಕಾರ್ನಲ್ಲಿ ರಾತ್ರಿ ಎಂಟೂವರೆ ಅಷ್ಟೊತ್ತಿಗೆ ಬರ್ತಾನೆ. ಅವನ ಜೊತೆಗೆ ಕಾರ್ನಲ್ಲಿ ಸಂಜಯ್, ಪ್ರಜ್ವಲ್, ಅನ್ವಿತ್, ಲತೀಶ್ ಮತ್ತೆ ಶಶಾಂಕ್ ಅಂತ ಫ್ರೆಂಡ್ಸ್ ಗಳಿದ್ರು. ಆಗ ಹಿಂದೆಯಿಂದ ಒಂದು ಮಾರುತಿ ಸ್ವಿಫ್ಟ್ ಕಾರು ಚೇಸ್ ಮಾಡ್ಕೊಂಡು ಬರ್ತಾ ಇತ್ತು. ಸುಹಾಸ್ ಇನೋವಾ ಕಾರಲ್ಲಿ ಕಿನ್ನಿಪದವು ಜಂಕ್ಷನ್ಗೆ ಬರ್ತಾನೆ. ಅಲ್ಲಿ ಮುಂದೆಯಿಂದ ಒಂದು ಮೀನಿನ ಪಿಕಪ್ ಗಾಡಿ ಬಂದು ಗುದ್ದುತ್ತೆ. ಆ ಗುದ್ದಿದ ರಭಸಕ್ಕೆ ಸುಹಾಸ್ನ ಇನೋವಾ ಕಾರು ಪಕ್ಕಕ್ಕೆ ಸರಿದು ಬಿಟ್ಟಿದೆ. ಅಲ್ಲೇ ಒಂದು ಹೇರ್ ಕಟಿಂಗ್ ಶಾಪ್ ಇದೆ. ಆ ಶಾಪ್ ನ ಒಳಗಡೆ ಇನೋವಾ ಕಾರು ನುಗ್ಬಿಟ್ಟಿದೆ. ಹಾಗೆ ಬಂದು ಗುದ್ದಿದ ಆ ಪಿಕಪ್ ಗಾಡಿಲಿ ದುಷ್ಕರ್ಮಿಗಳ ಒಂದು ಟೀಮ್ ಇತ್ತು. ಹಿಂದೆ ನನ್ನ ಚೇಸ್ ಮಾಡ್ತಾ ಇರೋ ಮಾರುತಿ ಕಾರಲ್ಲೂ ನನ್ನ ಕೊಲೆ ಮಾಡೋರು ಇದ್ದಾರೆ ಅನ್ನೋದು ಸುಹಾಸ್ಗೆ ಗೊತ್ತೇ ಆಗ್ಲಿಲ್ಲ. ಇದ್ಯಾವ್ದೋ ಗಾಡಿ ಬಂದು ನನ್ನ ಗಾಡಿನ ಡ್ಯಾಮೇಜ್ ಮಾಡ್ತಲ್ಲ ಅಂತ ಸುಹಾಸ್ ಯೋಚನೆ ಮಾಡ್ತಾ ಇದ್ದ. ಕಾರು ಕಟಿಂಗ್ ಶಾಪ್ ಒಳಗಡೆ ಸಿಕ್ಕಾಕೊಂಡಿರುವಾಗ್ಲೇ ಆ ನಾಲ್ಕೈದು ಜನ ನುಗ್ಗಿ ಅಟ್ಯಾಕ್ ಮಾಡಿದ್ದಾರೆ. ತಲವಾರ್ ಮತ್ತೆ ಡ್ರ್ಯಾಗರ್ ನಿಂದ ಕೊಚ್ಚೋಕೆ ಶುರು ಮಾಡಿದ್ದಾರೆ. ಅಲ್ಲಿಂದ ಸುಹಾಸ್ ಕಾರ್ ಡೋರ್ ನ ಓಪನ್ ಮಾಡ್ಕೊಂಡು ಒಂದು ಸಣ್ಣ ಓಣಿ ಇದೆ, ಅದ್ರ ಮೂಲಕ ಓಡಿ ಪಕ್ಕದ ರಸ್ತೆಗೆ ಬಂದಿದ್ದಾನೆ. ಅಲ್ಲಿ ಓಡಕ್ಕಾಗ್ಲಿಲ್ಲ, ಕೆಳಕ್ಕೆ ಬಿದ್ದುಬಿಟ್ಟಿದ್ದಾನೆ. ಅಲ್ಲಿ ಈ ದುಷ್ಕರ್ಮಿಗಳು ನಿರಂತರವಾಗಿ ಅವನ ದೇಹದ ಮೇಲೆ ಕೊಚ್ಚಿದ್ದಾರೆ. ಜೊತೆಗಿದ್ದ ಫ್ರೆಂಡ್ಸ್ಗಳು ಸಹಾಯಕ್ಕೆ ಅಂತ ಬಂದಿದ್ದಾರೆ. ಆಗ ಅವ್ರಿಗೂ ಕೂಡ ಗಾಯ ಆಗಿದೆ. ಇದೇನು ಯಾರು ಓಡಾಡದೇ ಇರೋ ಖಾಲಿ ಜಾಗ ಅಂತೂ ಅಲ್ಲ. ಅಲ್ಲಿ ಬಹಳ ಜನರಿದ್ರು, ಅಲ್ಲೆಲ್ಲ ಅಂಗಡಿ ಇದೆ, ಕಾಂಪ್ಲೆಕ್ಸ್ ಗಳಿದೆ. ಆ ಜನರೆಲ್ಲ ಇದನ್ನ ನೋಡಿದ್ದಾರೆ, ಮೊಬೈಲ್ ಅಲ್ಲಿ ವಿಡಿಯೋ ಕೂಡ ಮಾಡಿದ್ದಾರೆ. ಆ ಎಲ್ಲಾ ಜನರು ನೋಡ್ತಾ ಇದ್ದ ಹಾಗೇನೆ ಈ ಪಾಪಿಗಳು ಸುಹಾಸ್ ಮೇಲೆ ತಲವಾರ್ನಿಂದ ನಿರಂತರವಾಗಿ ಹೊಡೆದಿದ್ದಾರೆ. ಆ ಹೊಡೆದಿರೋ ರಭಸಕ್ಕೆ ಸುಹಾಸ್ಗೆ ಮೇಲೆ ಎದ್ದೊಳಕ್ಕೂ ಆಗದೆ ಅಲ್ಲೇ ಬಿದ್ದು ಒದ್ದಾಡಿದಾನೆ. ಯಾರು ಕೂಡ ತಡೆಯೋಕಾಗಿಲ್ಲ. ಆಮೇಲೆ ದುಷ್ಕರ್ಮಿಗಳು ಸ್ವಿಫ್ಟ್ ಕಾರ್ನ ಹತ್ಕೊಂಡು ಓಡಿದ್ದಾರೆ. ಅಲ್ಲಿ ಬುರ್ಕ ಹಾಕೊಂಡಿದ್ದ ಇಬ್ರು ಮಹಿಳೆಯರು ಕೂಡ ಬಂದು ಇವರಿಗೆ ಸಹಾಯ ಮಾಡ್ತಾರೆ. ಆಮೇಲೆ ಸುಹಾಸ್ನ ಕೆಲವರು ಎಜೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು, ಆದ್ರೆ ಜೀವ ಉಳಿಲಿಲ್ಲ. ಈ ಕೊಲೆಯ ಹಿಂದೆ ಒಟ್ಟು ಮೂರು ಕೊಲೆಗಳ ಬ್ಯಾಕ್ ಗ್ರೌಂಡ್ ಇದೆ. ಅದೇನು ಅಂತ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತಾರು ಅವತ್ತು ಬೆಳ್ಳಾರಿಯಲ್ಲಿ ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತ ಪ್ರವೀಣ್ ನೆಟ್ಟಾರ್ನ ಹತ್ಯೆಯಾಗುತ್ತೆ. ಆಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ನಳಿನ್ ಕುಮಾರ್ ಕಟೀಲ್ ಬಿಜೆಪಿ ಅಧ್ಯಕ್ಷರಾಗಿದ್ರು. ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಅಧ್ಯಕ್ಷರ ವಿರುದ್ಧನೇ ಪ್ರತಿಭಟನೆ ಮಾಡಿದ್ರು. ಹಿಂದೂಗಳಿಗೆ ನಮ್ಮದೇ ಸರ್ಕಾರ ರಕ್ಷಣೆ ಕೊಡ್ತಾ ಇಲ್ಲ ಅಂತ ಎಲ್ಲರೂ ಆಕ್ರೋಶ ಹೊರಹಾಕಿದ್ರು. ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಅಂದ್ರೆ ಪಿ ಎಫ್ ಐನ ಕಾರ್ಯಕರ್ತರು ಈ ಕೊಲೆ ಹಿಂದೆ ಇದ್ದಾರೆ ಅನ್ನೋದು ಗೊತ್ತಾಯ್ತು. ಅದಕ್ಕಾಗಿ ಇದರ ತನಿಖೆನ ಪೊಲೀಸರು ಮಾಡಲಿಲ್ಲ, ಬದಲಾಗಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಂದ್ರೆ ಎನ್ ಐ ಎಗೆ ಈ ತನಿಖೆನ ಸರ್ಕಾರ ವಹಿಸುತ್ತೆ. ಮಹಮ್ಮದ್ ಮುಸ್ತಫಾ, ತುಫೇಲ್, ಮಸೂದ್ ಅಗ್ನಾಡಿ ಹೀಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನರು ಸೇರಿ ಕೊಲೆ ಮತ್ತು ಪ್ಲಾನ್ ಮಾಡಿದ್ದಾರೆ ಅನ್ನೋದು ಈ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ. ಈ ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾನೆ ಇದೆ. ಪ್ರವೀಣ್ ನೆಟ್ಟಾರ್ನ ಅಂತ್ಯ ಸಂಸ್ಕಾರ ಆದ್ಮೇಲೆ ಎರಡೇ ದಿನದಲ್ಲಿ ಅಂದ್ರೆ ಜುಲೈ ಇಪ್ಪತ್ತೆಂಟಕ್ಕೆ ಸೂರತ್ಕಲ್ನಲ್ಲಿ ಮುಸ್ಲಿಂ ಯುವಕ ಫಾಜಿಲ್ನನ್ನ ಒಂದು ಅಂಗಡಿ ಮೆಟ್ಲಲ್ಲಿ ಒಂದು ಗುಂಪು ಕೊಚ್ಚಿ ಹಾಕುತ್ತೆ. ಆ ಮೆಟ್ಲು ಮೇಲೆಲ್ಲ ರಕ್ತ ಚೆಲ್ಲು ಬಿಟ್ಟಿರುತ್ತೆ. ಆ ಗುಂಪಲ್ಲಿ ಈ ಸುಹಾಸ್ ಶೆಟ್ಟಿನೂ ಇದ್ದ ಅನ್ನೋದು ಒಂದು ಆರೋಪ. ಈ ಕೇಸ್ನಲ್ಲಿ ಪೊಲೀಸರು ಸುಹಾಸ್ ಶೆಟ್ಟಿನ ಅರೆಸ್ಟ್ ಕೂಡ ಮಾಡಿದ್ರು. ಸುಹಾಸ್ ಶೆಟ್ಟಿ ಈ ಕೇಸ್ನಲ್ಲಿ ಎ ಒನ್ ಆರೋಪಿ. ಇದೇ ಕೇಸ್ನಲ್ಲಿ ಸೇಡು ತೀರಿಸಿಕೊಳ್ಳೋಕೆ ಸುಹಾಸ್ನ ಕೊಲೆ ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಪೊಲೀಸರಿಗೆ ಬಂದಿರೋ ಅಭಿಪ್ರಾಯ. ಇಲ್ಲಿ ಇನ್ನೂ ಒಂದು ಕೊಲೆನ ಗಮನಿಸಬೇಕು. ಮಂಗಳೂರಿನ ಕುಡುಪು ಅನ್ನೋ ಸ್ಥಳದಲ್ಲಿ ಏಪ್ರಿಲ್ ಇಪ್ಪತ್ತೇಳಕ್ಕೆ ಕ್ರಿಕೆಟ್ ಮ್ಯಾಚ್ ಆಡೋ ಟೈಮಲ್ಲಿ ಒಬ್ಬ ಮುಸ್ಲಿಂ ಯುವಕ ಮಹಮ್ಮದ್ ಅಶ್ರಫ್ ಅಂತ ಅವನು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದಾನೆ ಅಂತ ಇಡೀ ಗುಂಪು ಅವನ ಮೇಲೆ ಹಲ್ಲೆ ಮಾಡುತ್ತೆ. ಅವನು ಸತ್ತು ಹೋಗ್ತಾನೆ. ಆ ಕೇಸಲ್ಲಿ ಸುಮಾರು ಇಪ್ಪತ್ತು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಘಟನೆ ಕೂಡ ಸುಹಾಸ್ ಶೆಟ್ಟಿಯ ಮೇಲೆ ದಾಳಿ ಮಾಡೋದಿಕ್ಕೆ ಕಾರಣ ಆಗಿರಬಹುದು ಅನ್ನೋ ಅನುಮಾನ ಇದೆ. ಅಂತೂ ಸರಣಿ ಸರಣಿಯಾಗಿ ಕೊಲೆಗಳು ಆಗ್ತಾನೆ ಇದೆ. ಈಗ ಸುಹಾಸ್ ಶೆಟ್ಟಿ ಕೊಲೆ ದಕ್ಷಿಣ ಕನ್ನಡದಲ್ಲಿ ಒಂದ್ ರೀತಿ ಬೆಂಕಿ ಹಚ್ಚಿಸ್ಬಿಟ್ಟಿದೆ. ಕಾನೂನು ಸುವ್ಯವಸ್ಥೆ ಬಹಳ ಹಾಳಾಗಿ ಹೋಗಿದೆ. ಪೊಲೀಸರಿಗೂ ಕಾನೂನು ಸುವ್ಯವಸ್ಥೆ ಮೇಲೆ ಕಂಟ್ರೋಲ್ ಇಲ್ವಾ ಅನ್ನೋ ಪ್ರಶ್ನೆ ಪ್ರಶ್ನೆಯಾಗಿನೇ ಉಳ್ಕೊಂಡ್ಬಿಟ್ಟಿದೆ. ಇವಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.